ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮ್ ಇವಾಗ 11:30. ಈ ಟೈಮಲ್ಲಿ ಲಾಗ್ ಮಾಡ್ತಾರ ನಾವು ಕೋಲಾರ ವಿಭಾಗ ಮುಳಬಾಗಿಲು ಬಸ್ ನಿಲ್ದಾಣದಲ್ಲಿ ಲಾಗ್ ಮಾಡ್ತಾರೋದು. ನೋಡಿ, ನಾವು ಇವಾಗ 11:30 ಟೈಮ್, ಈ ಟೈಮಲ್ಲಿ ಲಾಗ್ ಮಾಡ್ತಾಯಿರೋದು mulabagilu KSRTC bus ನಿಲ್ದಾಣ. ನೋಡಿ ಯಾವ ಥರ ಇದೆ ಅಂತೇಳಿ. ಇದಾವೆ ಒಂದಿಷ್ಟು ಬಸ್ಗಳು, ನೋಡೋಣ ಯಾವ್ಯಾವ ಅಂತೇಳಿ ಒಳಗಡೆ ಹೋದ್ರೆ ಗೊತ್ತಾಗುತ್ತೆ. ನೋಡಿ, bus ಸ್ಟ್ಯಾಂಡು ಪಕ್ಕದಲ್ಲೇ ಮತ್ತು KSRTC ಬಸ್ಗಳ ಜೊತೆಗೆ ಪ್ರೈವೇಟ್ bus ನಿಲ್ದಾಣನೂ ಪಕ್ಕದಲ್ಲೇ ಇದೆ. ನೋಡಿ, ಈಗ ಅಲ್ಲೊಂದಲ್ಲೊಂದು ಹೆಂಗೆ ನಿಲ್ತವೆ ಗಾಡಿಗಳು. ಅದಾಗಿಂದ ಇವಾಗ 11:30 ಟೈಮ್, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಬೋರ್ಡ್ ಒಂದು ಚೇಂಜ್ ಮಾಡ್ತಾ ಇದ್ದಾರೆ. ಕೋಲಾರ ಮುಳುಬಾಗಿಲು ಗಾಡಿ ನೋಡಿ, ಇವಾಗ ಬಂದಿರೋ ಗಾಡಿ ಜಸ್ಟ್ ಇಲ್ಲಿ ಕೋಲಾರ ಮುಳುಬಾಗಿಲು ಗಾಡಿ ಇದು. ಕೋಲಾರ ಚಿಕ್ಕಬಳ್ಳಾಪುರ ಗೌರಿಬಿದನೂರು ಅಂತ ಮೇಲೆ ಸ್ಟಿಕ್ಕರ್ ಇರೋದು ಕೋಲಾರ ಡಿಪೋ ಗಾಡಿ ಇದು. ಬಟ್ ಕೆಳಗಡೆ ಬಂದ್ಬಿಟ್ಟು ಕೋಲಾರ ಮುಳುಬಾಗಿಲು ಅಂತೇಳಿ ಗ್ರಾಮಾಂತರ ಸಾರಿಗೆ ಬೋರ್ಡ್, ಬ್ಲ್ಯಾಕ್ ಬೋರ್ಡ್ ಹಾಕಿದ್ದಾರೆ ನೋಡಿ. ಗಾಡಿ BS4 ಗಾಡಿ ಇದು, ಅಜಯ್ ಬಾಡಿ ಬಿಲ್ಡ್ ಗಾಡಿ, ಕೋಲಾರ ವಿಭಾಗ ಕೋಲಾರ ಡಿಪೋ ಗಾಡಿ ನೋಡಿ. ಕೋಲಾರ ಗೌರಿಬಿದನೂರು ಚಿಕ್ಕಬಳ್ಳಾಪುರ, ಕೆಳಗಡೆ ಇರೋದು ಕೋಲಾರ ಮುಳುಬಾಗಿಲು ಬೋರ್ಡ್ ಇರೋದು ನೋಡಿ. ಈ ಕಡೆ ನಾನು ಏನು ಹೇಳಿದೆ ನಿಮ್ಗಾಗಲೇ, ಪ್ರೈವೇಟ್ bus ನಿಲ್ದಾಣ ಇಲ್ಲಿ ಸೈಡಲ್ಲಿ ನಿಂತ್ಕೊಂತಾವ ಅಂತೇಳಿ. ನೋಡಿ, ಇಲ್ಲಿ ಹೋಗ್ತಾ ಇರೋದು ಮುಳುಬಾಗಿಲು ಗುಡಿಪಲ್ಲಿ ರಾಜೇಂದ್ರ ಹಳ್ಳಿ ನೋಡಿ. ಮುಳುಬಾಗಿಲು ಗುಡಿಪಲ್ಲಿ ರಾಜೇಂದ್ರ ಹಳ್ಳಿ ಗಾಡಿ, ಗ್ರಾಮಾಂತರ ಸಾರಿಗೆ ಇದು ಹೋಗ್ತಾ ಇರೋದು. ಫ್ರೆಂಡ್ಸ್ ನೋಡಿ, ಇದು ಪ್ರೈವೇಟ್ ಗಾಡಿ ಬಂದ್ಬಿಟ್ಟು SN travels ಅಂತೇಳಿ, ಮುಳುಬಾಗಿಲು ತಾಯಲೂರು ವಿ ಕೋಟೆ ನೋಡಿ ಗಾಡಿ ಇರೋದು. ಇಲ್ಲಿ ಪ್ರೈವೇಟ್ ಗಾಡಿ ಇದು. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಎಲ್ಲ ಇರೋದು ಇದು ಎಲ್ಲ ಪ್ರೈವೇಟ್ ಗೌರ್ಮೆಂಟ್ ಪಕ್ಕದಲ್ಲೇ, KSRTC bus ನಿಲ್ದಾಣ ಪಕ್ಕದಲ್ಲೇ ಪ್ರೈವೇಟ್ ಗಾಡಿಗಳು ಇರೋದು. ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ವಿ ಕೋಟೆ ಮುಳುಬಾಗಿಲು ಶ್ರೀನಿವಾಸಪುರ ಗಾಡಿ ನೋಡಿ. ಇದು RRT ಅಂತೇಳಿ ಟ್ರಾವೆಲ್ಸ್ ಹೆಸರು ಇದು. ವಿ ಕೋಟೆ ಮುಳುಬಾಗಿಲು ಶ್ರೀನಿವಾಸಪುರ ಗಾಡಿ ಇಲ್ಲಿರೋ ಹಿಂದೆ ಗಾಡಿ ಇರೋದು. ಅದ್ರ ಹಿಂದೆ ಒಂದು ಗಾಡಿ ಇದೆ, ಬಟ್ ಅದು ತುಂಬ ಹಿಂದೆ ಇದೆ, ಆಮೇಲೆ ನೋಡೋಣ ಅದನ್ನ. ಇಲ್ಲಿ ನಮ್ಮ KSRTC ಗಾಡಿಗಳು ಬಂದರೆ ಹೋಗ್ತಾ ಇರೋ ಗಾಡಿ ಬಿಟ್ಟು ಕೋಲಾರ ಮುಳುಬಾಗಿಲು ಗಾಡಿ ನೋಡಿ, ಸಿಟಿ ಗಾಡಿ ಹೋಗ್ತಾ ಇದೆ ಇವಾಗ. ಕೋಲಾರ ಡಿಪೋ ಗಾಡಿ ಇದು ಮುಂದೆ ಬರ್ತಾ ಇರೋದು, ಕೋಲಾರ ಮುಳುಬಾಗಿಲು. ಅದಾಗಿ ಈ ಕಡೆ ಕಾಣಿಸ್ತಾ ಒಂದು ex BMTC ಗಾಡಿ ಇದೆ ನೋಡಿ. ಇದು ಪ್ರೆಸೆಂಟಾಗಿ ಶ್ರೀನಿವಾಸಪುರ ಡಿಪೋಯಿಂದ ಆಪರೇಟ್ ಆಗ್ತದೆ. ಶ್ರೀನಿವಾಸಪುರ ಚಿಂತಾಮಣಿ ಗಾಡಿ ನೋಡಿ ಇಲ್ಲಿ ಇರೋದು, ಶ್ರೀನಿವಾಸಪುರ ಚಿಂತಾಮಣಿ, ಶ್ರೀನಿವಾಸಪುರ ಚಿಂತಾಮಣಿ ಗ್ರಾಮಾಂತರ ಸಾರಿಗೆ ನೋಡಿ. ಇದು ಕೋಲಾರ ಮುಳುಬಾಗಿಲು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶ್ರೀನಿವಾಸಪುರ ಮುಳುಬಾಗಿಲು ವಯಾ ಲಕ್ಷ್ಮೀಸಾಗರ ಗಾಡಿ, ರೂಟ್ ನಂಬರ್ 29, ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ ಗಾಡಿ, ಶ್ರೀನಿವಾಸಪುರ ಡಿಪೋ ಅಂತ ಆಪರೇಟ್ ಆಗುತ್ತೆ. ಹೋಗ್ತಾ ಇದೆ ಇವಾಗ.
ನೋಡಿ, ಇವಾಗ ಬೋರ್ಡು ಮೇಲೆ ಏನು ಸ್ಟಿಕ್ಕರ್ ಇತ್ತಲ್ಲ ಆ ಲೆಕ್ಕ ಗೊತ್ತಿಲ್ಲ. ಕೋಲಾರ ಚಿಕ್ಕಬಳ್ಳಾಪುರ ಗೌರಿಬಿದನೂರು ಹೋಗ್ತಾ ಇದೆ ಗಾಡಿ. ಮುಂದೆ ಬೋರ್ಡ್ ಚೇಂಜ್ ಇತ್ತು, ಬಟ್ ಇವಾಗ ಆಲ್ರೆಡಿ ಬೇರೆ ಹಾಕಿದ್ದಾರೆ. ಇಲ್ಲಿರೋ ಗಾಡಿ ಕೋಲಾರ ಚಿಕ್ಕಬಳ್ಳಾಪುರ ಗೌರಿಬಿದನೂರು, ಕೋಲಾರ ವಿಜಯಪುರ ಚಿಕ್ಕಬಳ್ಳಾಪುರ ಗೌರಿಬಿದನೂರು ಗಾಡಿ. ಮುಳುಬಾಗಿಲಿಂದ ಅಪ್ಡೇಟ್ ಆಗ್ತಾರೆ ಫ್ರೆಂಡ್ಸ್. ಕೋಲಾರ ವಿಭಾಗ ಕೋಲಾರ ಡಿಪೋ ಗಾಡಿ. ಮುಳುಬಾಗಿಲು ಕೋಲಾರ ಚಿಕ್ಕಬಳ್ಳಾಪುರ ಗೌರಿಬಿದನೂರು ಗಾಡಿ ನೋಡಿ ಪ್ರೆಸೆಂಟಾಗಿ ಓಡ್ತಾ ಇರೋದು. ನೋಡಿ, ಬಸ್ ಸ್ಟ್ಯಾಂಡ್ ಫುಲ್ಲು ಜನ ಇದೆ, ಬಟ್ ಬಸ್ಗಳು ತುಂಬ ಕಮ್ಮಿ ಇದ್ದಾವೆ. ಎಕ್ಸ್ಪ್ರೆಸ್ ಗಾಡಿಗಳನ್ನು ಯಾವ ಕಾಣ್ತಾನೆ ಇಲ್ಲ. ಆಮೇಲೆ ತಿರುಪತಿ ಗಾಡಿಗಳೆಲ್ಲ ಬಸ್ ಸ್ಟ್ಯಾಂಡ್ ಒಳಗಡೆ ಬರಲ್ಲ ಫ್ರೆಂಡ್ಸ್. ಅಲ್ಲೇ ಇಲ್ಲಿಂದ ಒಂದು 300 ಮೀಟ್ರಲ್ಲಿ ಮೇನ್ ರೋಡ್ ಸಿಗುತ್ತೆ, ಅಲ್ಲಿಂದನೇ ಮೂವ್ ಆಗ್ತಾಯಿದೆ ಗಾಡಿಗಳೆಲ್ಲ. ಮುಳುಬಾಗಿಲು ಚಿಕ್ಕಬಳ್ಳಾಪುರ ಚಿಕ್ಕನಹಳ್ಳಿ, ಇದು ಮುಳುಬಾಗಿಲು ಚಿಕ್ಕನಹಳ್ಳಿ. ಆಮೇಲೆ ಪಲಮನೇರು ಕೋಲಾರ ಗಾಡಿ ಬಂತು ನೋಡಿ ಇಲ್ಲಿ. ಪಲಮನೇರು ಮುಳುಬಾಗಿಲು ಕೋಲಾರ ಗಾಡಿ ಬರ್ತಾ ಇರೋದು, ಇಂಟರ್ಸ್ಟೇಟ್ ಗಾಡಿ ಪಲಮನೇರು. ಮುಳುಬಾಗಿಲು ಪಲಮನೇರು ಅಂತ ಐತೆ, ಬಟ್ ಈ ಮುಂದೆ ಬೋರ್ಡ್ ಬಂದ್ಬಿಟ್ಟು ಕೋಲಾರ ಮುಳುಬಾಗಿಲು ಪಲಮನೇರು ಅದು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಒಂದು ವಿತೌಟ್ ಬೋರ್ಡಲ್ಲಿ ನಿಲ್ಸಿದ್ದಾರೆ ಗಾಡಿ, ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ ಇದು. ಕೋಲಾರ ವಿಭಾಗ ಮುಳುಬಾಗಿಲು ಡಿಪೋ ಗಾಡಿ ಕಾಣಿಸ್ತಾ ಇರೋದು. ನೋಡಿ, ಬಸ್ ಸ್ಟ್ಯಾಂಡು ತುಂಬ ಚಿಕ್ಕದು ಫ್ರೆಂಡ್ಸ್. ಒಂದು 4ರಿಂದ 5 ಗಾಡಿ ನಿಂತುಬಿಟ್ರೆ ಬಸ್ ಸ್ಟ್ಯಾಂಡೇ ಫುಲ್ ಕಾಣಿಸುತ್ತೆ. ಬಟ್ ಕ್ಲೀನಿಂಗ್ ಎಲ್ಲ ಚೆನ್ನಾಗಿದೆ, ಬಟ್ ಸ್ಪೇಸ್ ಇಲ್ಲ. ಅದರಲ್ಲಿ ಮತ್ತೆ ಸಾಲದಿಂದ ಪ್ರೈವೇಟ್ ಬಸ್ನವ್ರೊಂದು ಬೇರೆ ಪಕ್ಕದಲ್ಲೇ ಅಷ್ಟು ಜನ. ನೋಡಿ, ಮುಳುಬಾಗಿಲು ವೇಳಾಪಟ್ಟಿ ಇದೆ ಇಲ್ಲಿ ಮುಂದೆ. ನೋಡೋಣ ಮುಳುಬಾಗಿಲು ವೇಳಾಪಟ್ಟಿ ಸ್ವಲ್ಪ ಜೂಮ್ ಮಾಡ್ತಾ ಇದೆ, ನೋಡ್ಕೊಳ್ಳಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೋಲಾರ ವಿಭಾಗ ಮುಳುಬಾಗಿಲು ವಾಹನ ನಿಲ್ದಾಣದ ವೇಳಾಪಟ್ಟಿ ಅಂತಿದೆ ನೋಡಿ. ಬೆಂಗಳೂರು ಗಾಡಿ, ಬೆಂಗಳೂರು ಬಂದ್ಬಿಟ್ಟು ಎವ್ರಿ 15 ನಿಮಿಷಕ್ಕೆ ಒಂದು ಗಾಡಿ ಇದೆ ಬೆಂಗಳೂರಿಗೆ. ಆಮೇಲೆ ಸಿಗಂದೂರು ಬೆಳಗ್ಗೆ 6:30ಕ್ಕಿದೆ ನೋಡಿ ಸಿಗಂದೂರಿಗೆ. ಆಗುಂಬೆ 7 ಗಂಟೆ, ತೀರ್ಥಹಳ್ಳಿ 7:30, ತುಮಕೂರು 7:45 ಮತ್ತು 8:45, ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ 8:30ಕ್ಕಿದೆ ನೋಡಿ. ಮಂತ್ರಾಲಯ 17:45 ಅಂದರೆ ಸಂಜೆ 5:40ಕ್ಕಿದೆ, 5:45ಕ್ಕೆ. ಆಮೇಲೆ Hubbali ನೋಡಿ ಸಂಜೆ 5:45ಕ್ಕೊಂದು, ಆಮೇಲೆ 6:30ಗೆ ಒಂದಿದೆ. ಕೋಲಾರ ಅಂತೂ ಎವ್ರಿ 10-15 ನಿಮಿಷಕ್ಕೆ ಒಂದು ಗಾಡಿ ಇದೆ. ಅದು ಬಿಟ್ಟರೆ ಚಿಕ್ಕಬಳ್ಳಾಪುರ ಗೌರಿಬಿದನೂರು ಒಂದು 4 ಗಾಡಿ ಇದೆ. ಬಲ್ಲ ಮದನಪಲ್ಲಿಗೆ ಒಂದು ಗಾಡಿ 8:50ಕ್ಕೆ. ಅದು ಬಿಟ್ಟರೆ ಪಲಮನೇರು ನೋಡಿ 9:10, 12:45, 1:10, ಆಮೇಲೆ 2:45ಕ್ಕೆ ಇರೋದು. ಬೇತಮಂಗಲ 4-5 ಗಾಡಿ ಇದೆ. ಬೇತಮಂಗಲ KGF ನೋಡಿ ಜಾಸ್ತಿ ಗಾಡಿ ಇದೆ, 1 ಅವರಿಗೆ ಒಂದು ಗಾಡಿ ಇದೆ. ಅದು ಬಿಟ್ರೆ ಕುಪ್ಪಮ್ಮು, ಹೈದರಾಪುರ ಅವೆಲ್ಲ ಉಳ್ಕೋದೆಲ್ಲ ನಿಮಗೆ ಮುಂದೆ ಕಾಣಿಸ್ತದೆ ಎಲ್ಲ ಗ್ರಾಮಾಂತರ ಸಾರಿಗೆ ನೋಡಿ ಅವೆಲ್ಲ ಕಡೆ ಇರೋದೆಲ್ಲ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಗಾಡಿ ರಾಜಹಂಸ ಗಾಡಿನ ನಾರ್ಮಲ್ ಸಾರಿಗೆ ಕನ್ವರ್ಟೆಡ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಫಸ್ಟ್ KGF ಡಿಪೋಗಿತ್ತು, ಇವಾಗ ಮುಳಬಾಗಿಲು ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಗಾಡಿ ಇದು.
ಇದು ಬಂದ್ಬಿಟ್ಟು ಫಸ್ಟು KGF ಡಿಪೋದಿಂದ KGF Bengaluru Dharmasthala ಓಡ್ತಾ ಇತ್ತು. ಇವಾಗ ಕ್ಯಾನ್ಸಲ್ ಮಾಡ್ಕೇಸಿ ಇವಾಗ ಮುಳಬಾಗಿಲು ಡಿಪೋ ಕೊಟ್ಟಿದ್ದಾರೆ. ಇವಾಗ ನೋಡಿ, ಇದು ನಾರ್ಮಲ್ ಸಾರಿಗೆ ಓಡಿಸ್ತಾ ಇದ್ದಾರೆ ಇವಾಗ. ಮುಳಬಾಗಿಲು ಕೋಲಾರ ಹೊಸಕೋಟೆ ಬೆಂಗಳೂರು ಗಾಡಿ ನೋಡಿ, ಈಗ ಹೋಗ್ತಾರೆ ಗಾಡಿ. ಎಕ್ಸ್ ರಾಜಹಂಸ ಗಾಡಿ ಅದು, ಕನ್ವರ್ಟೆಡ್ ಸಾರಿಗೆ ಬಸ್ಸು ನೋಡಿ. ಇನ್ನು BS4 ಗಾಡಿನೇ, ಚೆನ್ನಾಗಿರೋ ಗಾಡಿನೇ ಕನ್ವರ್ಟ್ ಮಾಡಿರೋದು. ಅದಾಗಿ ಈ ಕಡೆ ಪಕ್ಕದಲ್ಲಿ ಕಾಣಿಸ್ತಾ ಇರೋದು ಮುಳಬಾಗಿಲು ಕೋಲಾರ ಗಾಡಿ ನೋಡಿ, ಇಲ್ಲಿ ಒಂದು ಗ್ರಾಮಾಂತರ ಸಾರಿಗೆ ಇದು ಮುಂದೆ ಇರೋದು ಮುಳಬಾಗಿಲು ಕೋಲಾರ ಈ ಕಡೆ ಇರೋದು ನೋಡಿ. ಅದು ಎಕ್ಸ್ BMTC ಗಾಡಿ, ಸಿಟಿ ಸರ್ವಿಸ್ ಅಂತ ಹೇಳಿ ಇದ್ರದ್ದು. ಚಿಂತಾಮಣಿ ಟು ಮುಳಬಾಗಿಲು ಗಾಡಿ ಹೋಗ್ತಾ ಇರೋದು. ಈಗ ಅದು ಮೂವ್ ಆಗ್ತಾಯಿದೆ ಗಾಡಿ, ಈಗ ಆಲ್ರೆಡಿ ಚಿಂತಾಮಣಿ ಹೋಗ್ತಾಯಿದೆ ಗಾಡಿ. ಅದಾಗಿನ ಪಕ್ಕದಲ್ಲಿ ನಿಂತಿರೋ ಗಾಡಿ ಬಿಟ್ಟು ಶ್ರೀನಿವಾಸಪುರ ಮುಳಬಾಗಿಲು ಗಾಡಿ ಅದು, ಎಕ್ಸ್ BMTC ಗಾಡಿ ಅದು ಹೋಗ್ತಾ ಇರೋದು. ಅದಾಗಿ ಇಲ್ಲಿರೋದು ಎಕ್ಸ್ ರಾಜಹಂಸ ಗಾಡಿ. ಈಗ ಸಾರಿಗೆ ಕನ್ವರ್ಟ್, ಒಳಗಡೆ ಎಲ್ಲ ಸೆಟ್ಟಿಂಗ್ ಇದೆ, ಬಟ್ ಕಲರ್ ಮಾತ್ರ ಸಾರಿಗೆ ಅದು ಪೇಂಟ್ ಮಾಡಿದ್ದಾರೆ. ಉಳಿದ ಚೇಂಜಸ್ ಏನಿಲ್ಲ ಎಲ್ಲ ನಮ್ಮ ನೋಡಿ. ಹಿಂದೆ ಬಂದ್ಬಿಟ್ಟು, ಸಾರಿ, ನಾನು ಆಗಲೇ ಧರ್ಮಸ್ಥಳ ಅಂತ ಹೇಳಿದೆ, ಧರ್ಮಸ್ಥಳ ಅಲ್ಲ, ಭಾಗಮಂಡಲ ಮಡಿಕೇರಿ ಬೆಂಗಳೂರು KGF ನೋಡಿ ಹಿಂದೆ ಇರೋದು. ಭಾಗಮಂಡಲ ಆಪ್ರೇಟ್ ಆಗ್ತಾ ಇರೋದು, ಭಾಗಮಂಡಲ ಮಡಿಕೇರಿ ಬೆಂಗಳೂರು KGF. ಈಗಲೂ ಕೋಲಾರ ವಿಭಾಗ KGF depot ಅಂತಲೇ ಇದೆ, ಬಟ್ ಆಪ್ರೇಟ್ ಆಗ್ತಾ ಇರೋದು ಮುಳಬಾಗಿಲಿಂದ, ಮುಳಬಾಗಿಲು ಟು ಬೆಂಗಳೂರು ಗಾಡಿ, ಮುಳಬಾಗಿಲು ಕೋಲಾರ ಹೊಸಕೋಟೆ ಬೆಂಗಳೂರು. ಅದಾಗಿ ಮತ್ತೊಂದು ಗಾಡಿ ಬಂದಿದೆ ಇವಾಗ ಮುಂದೆ, ಇದು ಯಾವುದಂತ ನೋಡೋಣ. ಇದು ಮುಳಬಾಗಿಲು ಹೆಬ್ಬೆಣ್ಣೆ ಅಂತ ನೋಡಿ, ಗ್ರಾಮಾಂತರ ಸಾರಿಗೆ ಮುಳಬಾಗಿಲು ಬೈರ್ಕೂರು ಹೆಬ್ಬೆಣ್ಣೆ, ಮುಳಬಾಗಿಲು ಡಿಪೋ ನೋಡಿ. ಕೋಲಾರ ವಿಭಾಗ ಮುಳಬಾಗಿಲು ಡಿಪೋ, ಮುಳಬಾಗಿಲು ಬೈರಕೂರು ಹೆಬ್ಬೆಣ್ಣೆ.
28 26 ಮೆಜೆಸ್ಟಿಕ್.
ನೆಕ್ಸ್ಟ್ ನೋಡಿ, ಇಲ್ಲೊಂದು ಗಾಡಿ ಬಂದಿದೆ ಇವಾಗ, BS4 ಗಾಡಿ ಇದು ನೋಡಿ. ಜಸ್ಟ್ ಈಗ ಬಂದಿದೆ ಗಾಡಿ. ಗಾಡಿ ನೋಡಿ ಫುಲ್ಲು ರೀಬಿಲ್ಡ್ ಆಗಿದೆ ಗಾಡಿ. BS4 ಗಾಡಿ, ಅಜತ್ ಬಾಡಿ ಬಿಲ್ಡ್ ಗಾಡಿ ಇದು, ರೀಬಿಲ್ಡ್ ಆಗಿ ಬಂದಿರೋ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋದು. ಇದು ಬಂದ್ಬಿಟ್ಟು ಮುಳಬಾಗಿಲು ಬೆಂಗಳೂರು ಗಾಡಿ ನೋಡಿ, ಮುಳಬಾಗಿಲು ಬೆಂಗಳೂರು ಜಸ್ಟ್ ಬಂದಿರೋ ಗಾಡಿ, ಮುಳಬಾಗಿಲು ಡಿಪೋ ನೋಡಿ. ಇನ್ನೂ ಇಲ್ಲಿ ಡಿಪೋ ಸ್ಟಿಕ್ಕರಿಂಗ್ ಏನು ಹಾಕಿಲ್ಲ, ಡೈರೆಕ್ಟಾಗಿ ಇಲ್ಲೇ ಬಂದು ಇಲ್ಲೇ ಕಳಿಸಿದ್ದಾರೆ ನೋಡಿ ಹಂಗೆ. ಅದಾಗ ಈ ಕಡೆ ಬರ್ತದೆ ಇಲ್ಲಿನಾಗ ಕೋಲಾರ ಮುಳಬಾಗಿಲು, ಮುಳಬಾಗಿಲು ಚುಕ್ಕೆನಹಳ್ಳಿ ನೋಡಿ, ಎರಡು ಗಾಡಿ ಬರ್ತದೆ, ಎರಡು ಗ್ರಾಮಾಂತರ ಸಾರಿಗೆ ಅದು. ಇದು ಬಂದ್ಬಿಟ್ಟು ಕೋಲಾರ ಮುಳಬಾಗಿಲು ಗಾಡಿ ಇದು, ಮುಳಬಾಗಿಲು ಡಿಪೋ, ಕೋಲಾರ ಮುಳಬಾಗಿಲು ಗಾಡಿ ನೋಡಿ ಇಲ್ಲಿ ಬರ್ತಾರೆ ಗಾಡಿ. ಅದಾಗಿಂದ ಇಲ್ಲಿ ಬಂದ್ಬಿಟ್ಟು ಮುಳಬಾಗಿಲು ಬೇತಮಂಗಲ KGF ಗಾಡಿ ನೋಡಿ, ಇಲ್ಲಿರೋ ಗಾಡಿ ಮುಳಬಾಗಿಲು ಬೇತಮಂಗಲ KGF ಗಾಡಿ ಇಲ್ಲಿ ಬಂದಿರೋ ಗಾಡಿ, ಜಸ್ಟ್ ಈಗ ಬಂದಿರೋದು. ಅದಾಗಿಂದ ಈ ಕಡೆ ಕಾಣಿಸ್ತಿರೋದು ಇದು ಗ್ರಾಮಾಂತರ ಸಾರಿಗೆನ ಮುಳಬಾಗಿಲು ಚುಕ್ಕೇನಹಳ್ಳಿ ಗಾಡಿ ನೋಡಿ, ಇಲ್ಲಿ ಬಂದಿರೋದು ಸಿಟಿ ಗಾಡಿ ಮುಳಬಾಗಿಲು ಚುಕ್ಕೇನಹಳ್ಳಿ.
ನೋಡಿ, ಈ ಕಡೆ ಬಂದ ಗಾಡಿಗಳು ಎರಡು ಗಾಡಿ ಬೆಂಗಳೂರು, ಒಂದು ಗಾಡಿ ಕೋಲಾರ, ಇನ್ನೊಂದು ಮುಳಬಾಗಿಲು ಗಾಡಿ ಆ ಕಡೆ ನಿಂತಿರೋದು. ಫ್ರೆಂಡ್ಸ್ ನೋಡಿ, ಕೋಲಾರ ಮುಳಬಾಗಿಲು ಗಾಡಿ ಈಗಾಗಲೇ ಮೂವ್ ಆಗ್ತದೆ ಗಾಡಿ. ಕ್ರಮಾಂತರ ಸಾರಿಗೆ ಇದು. ಕೋಲಾರ ವಿಭಾಗ ಮುಳಬಾಗಿಲು ಡಿಪೋ ನೋಡಿ, ಕೋಲಾರ ಮುಳಬಾಗಿಲು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಒಂದು ಎಕ್ಸ್ ರಾಜಹಂಸ ಗಾಡಿ ಅದು. ಇದು ಬಂದ್ಬಿಟ್ಟು ಮುಳಬಾಗಿಲು ಕೋಲಾರ ಹೊಸಕೋಟೆ ಟೆನ್ ಫ್ಯಾಕ್ಟ್ರಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಕೋಲಾರ ವಿಭಾಗ KGF depot ಗಾಡಿ ಇದು. ಅಂದರೆ ಬಟ್ ಟ್ರಾನ್ಸ್ಫರ್ ಆಗಿದೆ ಮುಳಬಾಗಿಲು ಡಿಪೋಗೆ. ಮೊದಲು KGF depot ಇತ್ತು, ಇವಾಗ ಅದಾಗೇನು ನೋಡಿ, ಇದು ಬಂದ್ಬಿಟ್ಟು ಮುಳಬಾಗಿಲು ಕೋಲಾರ ಬೆಂಗಳೂರು ಗಾಡಿ ನೋಡಿ. ಮುಳಬಾಗಿಲು ಕೋಲಾರ ಬೆಂಗಳೂರು ಗಾಡಿ ರೀಬಾಡಿ ಆಗಿದೆ ಫುಲ್ ಗಾಡಿ. ಇವಾಗ ಜಸ್ಟ್ ಬಂದಿರೋದು ನೋಡಿ, ಇನ್ನೂ ಅರ್ಧಂಬರ್ಧ ಪೇಂಟ್ ಆಗಿದೆ ಗಾಡಿ, ಸದ್ಯಕ್ಕೆ ಫುಲ್ ಪೇಂಟ್ ಆಗಿಲ್ಲ. ಮುಳಬಾಗಿಲು ಕೋಲಾರ ಬೆಂಗಳೂರು ಗಾಡಿ ನೋಡಿ, ಫುಲ್ ರೀಬಾಡಿ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋನ ಸಿಗುತ್ತಾ ಈ video ಮುಗಿಸೋದೀನಿ. Thank you so much.